Hi friends, NADIG NOVELS ಚಾನಲ್ಗೆ ಸ್ವಾಗತ. ಈ ದಿನ ಕ್ವಶನ್ ಮಾರ್ಕ್ ಕಥೆಯ ನಾಲ್ಕನೆಯ ಭಾಗವನ್ನು ಕೇಳೋಣ. ಹಿಂದಿನ ಭಾಗ, ನೀವೇನಾದರೂ ಒಪ್ಕೊಳ್ಳಿಲ್ಲ ಅಂದರೆ ನಾನೇ ಅವ್ರ ಮನೆಗೆ ಹೋಗಿ ಕುತ್ಕೋತೀನಿ ಅಷ್ಟೇಯ ಎನ್ನುತ್ತಾ ಒಳಗೆ ಹೋದಳು. ಮುಂದುವರೆದ ಭಾಗ, ನಂತರ ಒಂದೆರಡು ತಿಂಗಳುಗಳಲ್ಲಿ ಮನೆಯವರು ಎಷ್ಟು ಹೇಳಿದರೂ ಕೇಳದೆ ಪ್ರಮೀಳಾ ಮತ್ತು ಶಿವರಾಜನ ಮದುವೆ ಬಂಧು ಮಿತ್ರರ ರೋದನ ಹಾಗೂ ಊರಿನವರ ಕನಿಕರದ ಮಾತುಗಳೊಂದಿಗೆ ಶಾಸ್ ಶಾಸ್ತ್ರೋಕ್ತವಾಗಿ ನೆರವೇರಿ ಪ್ರಮೀಳಾ ಶಿವರಾಜನ ಮನೆಗೆ ಬಂದಳು. ಪ್ರಮೀಳಳ ಧೈರ್ಯಕ್ಕೆ ಆಕೆಯನ್ನು ಮೆಚ್ಚದವರಿರಲಿಲ್ಲ. ಪ್ರಥಮ ರಾತ್ರಿಯಲ್ಲಿ ಆಕೆಯ ಪಕ್ಕದಲ್ಲಿ ಕುಳಿತು, ಊರವರೆಲ್ಲ ನನ್ನ ಮಂಗ ಮಂಗ ಅಂತಾರೆ, ನೀನು ಹಾಗೆ ಕರಿತೀಯ ಪ್ರಮೀಳಿ ಎಂದ ಶಿವರಾಜನನ್ನು ಆತನಿಗಿಂತ ಮುಂಚೆ ಬಳಸಿ ಬಿಗಿಯಾಗಿ ತಬ್ಬಿದ ಪ್ರಮೀಳಾ, ನೀವು ಮಂಗರಾಗಿ ಹುಟ್ಟಿದ್ದೇ ನನಗೆ ಒಳ್ಳೆಯದಾಯಿತು. ನನ್ನ ದ್ವೇಷ, ಆಸೆ, ಹಠ, ಛಲ, ತಪಸ್ಸು ಇವೆಲ್ಲನೂ ಪೂರೈಸ್ಕೊಳ್ಳೋಕ್ಕೆ ನಿಮಗಿನ್ನ ಯೋಗ್ಯ ವ್ಯಕ್ತಿ ನನಗೆ ಇನ್ಯಾರೂ ಸಿಗಲ್ಲ. ನಿಜ ಹೇಳೋದಾದರೆ ನೀವೇ ನನ್ನ ಪಾಲಿಗೆ ವರ ಕೊಡೋ ದೇವರು ಎಂದುಕೊಂಡಳು. ಒಂದು ವರ್ಷದ ಒಳಗೆ ಮೊದಲ ಮೊದಲನೇ ಮಗುವಿನ ಹೆರಿಗೆಗಾಗಿ ತವರು ಮನೆಗೆ ಬಂದ ಪ್ರಮೀಳಾ ಕೆಲ ತಿಂಗಳುಗಳ ನಂತರ ಸುಂದರ ಗಂಡು ಮಗುವಿನ ತಾಯಿಯಾದಳು. ಮನೆಯವರು ಸಂತಸದಲ್ಲಿ ತೇಲಿ ಹೋದರು. ಶಿವರಾಜನ ತಂದೆಯನ್ನಂತೂ ಹಿಡಿಯುವವರೇ ಇಲ್ಲದಾದರು. ಶಿವರಾಜನ ತಾಯಿ ಮಗುವನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು, ಸುಭದ್ರಕ, ನಿನ್ನ ಮಗಳು ನನ್ನ ಮನೆ ದೇವತೆ ಕಣವ ಎಂದಳು. ಹೆಂಡತಿಯ ಮಾತನ್ನು ಕೇಳಿದ ಶಿವರಾಜನ ತಂದೆ, ನಿಜ ಕಣಮ್ಮಿ, ನಮ್ಮ ಮನೆದೇ ನಮ್ಮ ಮನೆ ವಂಶ ಇಲ್ಲಿಗೆ ನಿಂತೋಯ್ತದೆ ಅಂದ್ಕೊಂಡಿದ್ದೆ, ಈ ನನ್ನ ತಾಯಿ ಅದನ್ನ ಸುಳ್ಳು ಮಾಡಿಬಿಟ್ಲು ಎನ್ನುತ್ತಾ ಸಂತೋಷಕ್ಕೆ ಬಂದ ಕಣ್ಣೀರನ್ನು ಚೌಕದಿಂದ ಒರೆಸಿಕೊಂಡ. ಹಿಂದಿನ ಘಟನೆಗಳೆಲ್ಲವನ್ನೂ ನೆನೆಸಿ ನೆನಪಿಸಿಕೊಂಡ ಸುಭದ್ರಳಿಗೆ ಇದಕ್ಕೇನು ಹೇಳಬೇಕೆಂದು ಹೊಳೆಯಲಿಲ್ಲ. ಇವೆಲ್ಲವನ್ನು ನೋಡುತ್ತಿದ್ದ ಪ್ರಮೀಳಾ, ಈಗಲೇ ಇಷ್ಟೊಂದು ಖುಷಿಪಡಬೇಡಿ, ಇನ್ನೂ ಮುಂದಿದೆ ಎಂದುಕೊಂಡಳು. ಮುಂದಿನ ದಿನಗಳಲ್ಲಿ ಅತ್ತೆ ಮಾವನ ಸಹಕಾರದೊಂದಿಗೆ ಪ್ರಮೀಳಳ ಮುಂದಾಳತ್ವದಲ್ಲಿ ಅವರ ಮನೆಯ ಸಂಸಾರ ಸುಗಮವಾಗಿ ಸಾಗುತ್ತಿತ್ತು. ಶಿವರಾಜ ಜಮೀನಿನ ಕೆಲಸಗಳಲ್ಲಿ ತಂದೆಗೆ ಸಹಾಯ ಮಾಡುವುದು, ಅದು ಬಿಟ್ಟರೆ ಮಗನನ್ನು ಹೆಗಲ ಮೇಲೆ ಹೊತ್ತುಕೊಂಡು ಸುತ್ತಾಡುವುದು, ಮಧ್ಯೆ ಮಧ್ಯೆ ಪೆದ್ದು ಪೆದ್ದಾಗಿ ಮಾತನಾಡಿ ಮನೆಯವರನ್ನೆಲ್ಲ ನಗೆಗಡಿ ನಗೆಗಳ ನಗೆಯಲ್ಲಿ ಮುಳುಗಿಸುವುದು, ಇದರ ವಿನಃ ಬೇರೆ ಪ್ರಪಂಚವೇ ಇರಲಿಲ್ಲ.
ಆತನ ಮಗ್ಧತೆ ಯಾವ ಮಟ್ಟದ್ದೆಂದರೆ ಒಮ್ಮ ಒಮ್ಮೆ ಅವರ ಮನೆಯ ಟಗರೊಂದು ಕಳ್ಳತನದಲ್ಲಿ ರಾಗಿ ಹೊಲಕ್ಕೆ ನುಗ್ಗಿ ಹಿಗ್ಗಾಮುಗ್ಗಾ ರಾಗಿ ಪೈರು ತಿಂದು ಚೆನ್ನಾಗಿ ನೀರು ಕುಡಿದಿದ್ದರಿಂದ ಹೊಟ್ಟೆ ದಪ್ಪವಾಗಿ ಬಿಸಿಲಿನಲ್ಲಿ ಏದುರಿಸ್ ಏದುಸಿರು ಬಿಡುತ್ತಾ ನಿಂತಿದ್ದನ್ನು ಕಂಡ ಊರಿನವನೊಬ್ಬ ಹಾಸ್ಯಕ್ಕಾಗಿ, ಯಾಕ್ಲ ಶಿವರಾಜ ಗಬ್ಬು ಟಗರು ಬಿಸಿಲಿಗೆ ಬಿಟ್ಟಿದೀಯಾ, ಅಟ್ಕೊಂಡೋಗಿ ಮನೆ ಕಟ್ಟೋದಲ್ವೇನ್ಲಾ ಎನ್ನಲು ನಿಜವೆಂದುಕೊಂಡು ಹೊಡೆದುಕೊಂಡು ಹೋಗಿ ಮನೆಗೆ ಕಟ್ಟುತ್ತಿದ್ದಾಗ ನಿಜ ವಿಷಯ ತಿಳಿದ ಮನೆಯವರೆಲ್ಲ ಹೊಟ್ಟೆ ಹುಣ್ಣಾಗುವಂತೆ ನಕ್ಕಿದ್ದರು. ಹೀಗೆ ಸಾಗುತ್ತಿದ್ದ ಸಂಸಾರ ಚಕ್ರದ ನಡುವೆ ಮಗುವಿಗೆ ಐದು ವರ್ಷಗಳು ತುಂಬಿ ಶಾಲೆಗೆ ಸೇರಿಸಿದರು. ಶಿವರಾಜ ಅದು ನನ್ನ ಜವಾಬ್ದಾರಿ ಎಂಬಂತೆ ಆರು ತಿಂಗಳುಗಳಿಂದ ಮಗನನ್ನು ಶಾಲೆಗೆ ಬಿಡುವ ಹಾಗೂ ಸಂಜೆ ಶಾಲೆಯಿಂದ ಕರೆತರುವ ಕೆಲಸವನ್ನು ವಹಿಸಿಕೊಂಡಿದ್ದ. ಪ್ರಮೀಳಾ ಮತ್ತೊಂದು ಹೆಣ್ಣು ಮಗುವಿಗೆ ಜನ್ಮವಿತ್ತಿದ್ದಳು. ಅದಕ್ಕೀಗ ಒಂದೂವರೆ ವರ್ಷ. ಮಗನ ಪ್ರಾಥಮಿಕ ಶಿಕ್ಷಣವು ಬಿಲ್ಲರಾಮನಹಳ್ಳಿಯಲ್ಲಿ ಮುಗಿದು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಪ್ರತಿದಿನ ಮೂರು ಮೈಲಿ ನಡೆಯಬೇಕಾದುದರಿಂದ ಆತ ಅಜ್ಜಿಯ ಊರು ಹೊನ್ನೇನಹಳ್ಳಿಯಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಗೆ ಸೇರಿ ವಿದ್ಯಾಭ್ಯಾಸ ಮುಂದುವರಿಸಿದ. ಮಗಳು ಬಿಲ್ಲರಾಮನಹಳ್ಳಿಯಲ್ಲಿ ಶಾಲೆಗೆ ಸೇರಿದಳು. ಕಾಲಚಕ್ರದ ಉರುಳುವಿಕೆಯಲ್ಲಿ ಮತ್ತಷ್ಟು ವರ್ಷಗಳು ಕಳೆದವು. ಎಲ್ಲವೂ ಸುಸೂತ್ರವಾಗಿಯೇ ನಡೆಯುತ್ತಿದ್ದಾಗ ಇದ್ದಕ್ಕಿದ್ದಂತೆ ಶಿವರಾಜನ ತಂದೆಗೆ ಆರೋಗ್ಯದಲ್ಲಿ ಏರುಪೇರಾಗಿ ಹಾಸಿಗೆ ಹಿಡಿದ. ದಸರಾ ರಜಕ್ಕೆಂದು ಮನೆಗೆ ಬಂದಿದ್ದ ಮಗ ತಾತನ ಬದಲು ಹೊರ ಹೊಲಕ್ಕೆ ಹೇರು ಕಟ್ಟಿ ಉಳುಮೆ ಕೆಲಸ ಕಲಿಯಲು ಪ್ರಯತ್ನಿಸುತ್ತಿರುವ ವಿಷಯ ತಿಳಿದ ಪ್ರಮೀಳಾ ಮನೆಗೆಲಸವನ್ನು ಅಷ್ಟಕ್ಕೆ ನಿಲ್ಲಿಸಿ ಬಿರುಗಾಳಿಯಂತೆ ಹೊಲದ ಬಳಿ ಬಂದವಳು, ಏಯ್ ನಿನ್ಯಾರ್ಲ ಆರು ಕಟ್ಟು ಅಂತ ಹೇಳಿದ್ದರು ಎಂದು ಅಬ್ಬರಿಸಿದಳು. ತಾಯಿಯ ಕೋಪ ಕಂಡು ಬೆದರಿದ ಆತ ನಡುಗುವ ಸ್ವರದಿಂದ, ಯಾಕೆ ಮಮ್ಮಿ ಎಂದ. ಬಾರ ಈ ಕಡೆ, ನೀನು ಮಾಡಬೇಕಾಗಿರೋ ಕೆಲಸ ಬೇರೆಯೇ ಇದೆ. ಆ ಕೆಲಸ ನಿನ್ನ ಕೈಲಿ ಮಾಡಿಸ್ಬೇಕು ಅಂತಾನೆ ಮನ್ಸು ಕಲ್ ಮಾರ್ಕೊಂಡು ಮಗನಂತ ಮಂಗನಂತ ನಿಮ್ಮ ಅಪ್ಪನ ಕಟ್ಕೊಂಡು ನಿನ್ನ ಹೆತ್ತಿರೋದು. ನಾನು ಹೇಳೋವರೆಗೂ ನೀನೇನಾರ ಮೇಣಿ ಮೇಲೆ ಕೈ ಮಡಗಿದ್ರೆ ನನ್ನ ನಾನೇ ತಿಳ್ಕ ಎಂದಳು. ತಾಯಿಯ ಮಾತಿನ ಅರ್ಥ ತಿಳಿಯದಿದ್ದರೂ ಆಕೆಯ ಕೋಪಕ್ಕೆ ಬೆದರಿ ಮಗ ಉಳಿಮೆ ಕೆಲಸಕ್ಕೆ ಅಂದೇ ಇತಿಶ್ರೀ ಹೇಳಿದ. ಶಿವರಾಜನಿಂದ ವಿಷಯ ತಿಳಿದ ಅವನ ತಂದೆ ಸೊಸೆಯನ್ನು, ಯಾಕವ ಮನೆ ಮಗ ಮನೆಗೆ ತಪ್ಪ ತಾಯಿ ಎನ್ನಲು, ಇಷ್ಟು ವರ್ಷದಿಂದ ಮನೆ ಸಂಸಾರ ನಡೆಸ್ಕೊಂಡ್ ಬರ್ತಾ ಇದ್ದೀನಿ, ಇನ್ನೂ ನನ್ನ ಮೇಲೆ ನಂಬಿಕೆ ಬರ್ನಿಲ್ವ ಮಾವ ಎಂದಳು. ಹಂಗಲ್ಲ ಕಣವ ಎಂದ ಮಾವನ ಮಾತನ್ನು ಮಧ್ಯದಲ್ಲೇ ತುಂಡರಿಸುತ್ತಾ, ಮಾವ ಮುಂದ್ಕೇನು ಮಾತಾಡಬೇಡಿ, ಯಾರು ಇರಲಿ ಇಲ್ಲದೆ ಇರಲಿ, ನಾನು ಬದುಕಿರೋವರೆಗೂ ಈ ಮನೆ ಇಲ್ಲಿ ಗಂಟ ಹೆಂಗೆ ನಡ್ಕೊಂಬಂದದೋ ಹಾಗೆ ನಡ್ಕೊಂಬರ್ತದೆ, ನೀವು ಸುಮ್ಮನಿರಿ ಎನ್ನುತ್ತಾ ಮನೆಗೆಲಸದಲ್ಲಿ ತೊಡಗಿದಳು. ಕೈಕೊಟ್ಟ ಆರೋಗ್ಯ ಹದಗೆಟ್ಟು ಶಿವರಾಜನ ತಂದೆ ಶಿವನ ಪಾದ ಸೇರಿಕೊಂಡ. ಪದ್ಧತಿ ಎಂಬಂತೆ ಶವದ ಮುಂದೆ ಕುಳಿತು ಸ್ವಲ್ಪ ಹೊತ್ತು ಅತ್ತ ಪ್ರಮೀಳಾ ತಕ್ಷಣ ಎಚ್ಚೆತ್ತುಕೊಂಡವಳಂತೆ ಮಾವನ ಅಂತ್ಯಕ್ರಿಯೆಗೆ ಮಾಡಬೇಕಾಗಿರುವ ಏರ್ಪಾಡುಗಳ ಕಡೆ ಗಮನ ಹರಿಸಿದಳು.
ತಿಳಿಸಬೇಕಾದವರಿಗೆಲ್ಲ ಫೋನ್ ಮೂಲಕ ವಿಷಯ ತಿಳಿಸಿ ಶವಯಾತ್ರೆಗೆ ಬೇಕಾದ ಎಲ್ಲ ಪದಾರ್ಥಗಳನ್ನು ತರಿಸುವುದರಿಂದ ಹಿಡಿದು ಅರಿವಿರದ ಗಂಡನ ಕೈಯಲ್ಲಿ ಗುಂಡಿಯೊಳಗಿರುವ ತಂದೆಯ ಶವಕ್ಕೆ ಒಂದು ಹಿಡಿ ಮಣ್ಣು ಹಾಕಿಸುವವರೆಗೂ ಯಾವುದೂ ಕುಂ ಯಾವುದೇ ಕುಂದು ಬರದಂತೆ ನಿರ್ವಹಿಸಿದಳು. ತಿಥಿ ಕಾರ್ಯಕ್ಕೆ ಬಂದಿದ್ದವರೆಲ್ಲ ಅಂದಿನ ವ್ಯವಸ್ಥೆಯನ್ನು ನೋಡಿ ಹೆಣ್ಣೆಂಗ್ಸಾದರೂ ಒಂಚೂರು ಹೆಚ್ಚು ಕಮ್ಮಿ ಆಗದಂಗೆ ಮಾಡಿದ್ಲು ಪುಣ್ಯಾತ್ಗಿತ್ತಿ, ಅವಳ ಮುಂದೆ ಗಂಡಸರು ನಾವೇನು ಮಾಡೋಕ್ಕೆ ಎಂದು ಆಕೆಯನ್ನು ಕೊಂಡಾಡಿದರು. ಮುಂಗಾರು ಮಳೆಗಾಲ ಪ್ರಾರಂಭವಾಗಿ ಕೃಷಿ ಕಾರ್ಯಗಳನ್ನು ಮುಂದುವರಿಸುವುದು ಹೇಗೆ ಎಂಬ ಚಿಂತೆಯಲ್ಲಿದ್ದ ಮನೆಯವರಿಗೆ ಉತ್ತರವೆನ್ನುವಂತೆ ಗಂಡನ ಕೈಲಿ ಕೃಷಿ ಸಲಕರಣೆಗಳನ್ನು ದನಗಳನ್ನು ಹೊಡೆಸಿಕೊಂಡು ತೋಟಕ್ಕೆ ಬಂದ ಪ್ರಮೀಳಾ ಸೀರೆ ಎತ್ತಿಕಟ್ಟಿ ಸೊಂಟಕ್ಕೆ ಸಿಕ್ಕಿಸಿಕೊಂಡು ತಾನೇ ಹೇರು ಕಟ್ಟಿ ಉಳುಮೆ ಮಾಡಲಾರಂಭಿಸಿದಳು. ಇದನ್ನು ಕಂಡ ಊರಿನ ಹಿರಿಯರು ಆಶ್ಚರ್ಯದಿಂದ ಮೂಗಿನ ಮೇಲೆ ಬೆರಳಿರಿಸಿಕೊಂಡರೆ ಕಿಡಿಗೇಡಿಗಳು ಕುಹಕವಾಡಲಾರಂಭಿಸಿದರು. ಶಿವರಾಜ ತಂದೆಗೆ ಸಹಾಯ ಮಾಡುತ್ತಿದ್ದಂತೆ ಆಕೆಗೂ ಕೃಷಿ ಕಾರ್ಯದಲ್ಲಿ ಸಹಾಯ ಮಾಡುತ್ತಿದ್ದ. ಒಮ್ಮೆ ಪ್ರಮೀಳಾ ಉಳುಮೆ ಮಾಡುತ್ತಿದ್ದಾಗ ಶಿವರಾಜ ಆಕೆಯ ಹಿಂದೆ ಓಡಾಡುತ್ತಾ ಉತ್ತು ಮೇಲೆದ್ದಿದ್ದ ಗರಿಕೆ ಹುಲ್ಲನ್ನು ಆಯ್ದು ಹಾಕುತ್ತಿದ್ದ. ಆಗ ಅದೇ ಹಾದಿಯಲ್ಲಿ ಬಂದ ಊರಗೌಡನ ಮಗ, ಏನ್ ಶಿವರಾಜ, ನೀನು ಇದ್ಕೊಂಡು ನಿನ್ನ ಹೆಂಡತಿ ಕೈಲಿ ಉಳುಮೆ ಮಾಡಿಸ್ತಾ ಇದೆಯಲ್ಲೋ ಎಂದ. ನಂಗೆ ಉಳಕ್ಕೆ ಬರೋಕ್ಕಿಲ್ವಲ್ಲ ಎಂದ ಶಿವರಾಜನನ್ನು ನೋಡಿ ಅರ್ಥಗರ್ಭಿತ ನಗೆನಕ್ಕ ಗೌಡನ ಮಗ, ಶಿವರಾಜ ಬಾಯಿಲಿ ಎರಡು ಸಿಗರೇಟ್ ತಗೊಂಬ ಬಾ, ನಾಳೆ ಒಂದೊಂದು ಸೇದನ ಎನ್ನಲು ಪ್ರಮೀಳಾ ಕಣ್ಸನ್ನೆ ಮಾಡುತ್ತಿದ್ದರೂ ಗಮನಿಸದೆ ಶಿವರಾಜ ಸಿಗರೇಟಿನ ಆಸೆ ಆಸೆಯಿಂದ ಮಾಡುತ್ತಿದ್ದ ಕೆಲಸವನ್ನು ಅಲ್ಲಿಗೆ ನಿಲ್ಲಿಸಿ ಆತನಿಂದ ಹಣ ಪಡೆದು ಹೋದ. ನಂತರ ಮೀಸೆಯ ಮೇಲೆ ಕೈಯಾಡಿಸುತ್ತಾ ವ್ಯವಹಾರ ಕುದುರಿಸುವವನಂತೆ ಮಾತನಾಡ ಆರಂಭಿಸಿದ ಗೌಡನ ಮಗನಿಗೆ, ಏಯ್ ಮೋಟ್ಗೌಡ, ನನಗೂ ಗೌಡ್ಗೆ ಗೌಡ್ಕೆ ವಂಶದೊಳೆಯ, ನಿನ್ನ ಆಟ ನಂಗೆ ಗೊತ್ತು, ನಂತವೇನಾರ ಬಾಲ ಬಿಚ್ಚದೆ ಪಂಚ ಬಿಚ್ಕೊಂಡು ಕಳಿಸ್ಬಿಡ್ತೀನಿ ಎಂದು ಅಬ್ಬರಿಸಿದಳು. ನಿರಾಸೆಗೊಂಡ ಆತ ಅಲ್ಲಿಂದ ಹೋದ. ಎಷ್ಟೋ ಹೊತ್ತಿನ ನಂತರ ಅಲ್ಲಿಗೆ ಬಂದ ಶಿವರಾಜ ಮೋಟ್ಗೌಡನನ್ನು ಕಾಣದೆ ಎಲ್ಲೋದ ಎನ್ನಲು ಪ್ರಮೀಳಾ ಕೋಪನಿಂದ ಕೋಪದಿಂದ ಆತನ ಕೈಲಿದ್ದ ಸಿಗರೇಟನ್ನು ಕಿತ್ತು ಮುರಿದು ಬಿಸಾಕಿದಳು. ನಂತರ ಶಿವರಾಜನಿಗೆ ಬಹಳ ಬೇಜಾರಾಯಿತು. ನಡೆದ ಘಟನೆಯಿಂದಲ್ಲ, ಸಿಗರೇಟು ಹಾಳಾದುದರಿಂದ. ಇದಾವುದಕ್ಕೂ ಹಿಗ್ಗದ ಕುಗ್ಗದ ಪ್ರಮೀಳಾ ಆ ವರ್ಷದ ಕೃಷಿ ಚಟುವಟಿಕೆಗಳನ್ನು ಮುಗಿಸಿದಳು. ಬಂಪರ್ ಬೆಳೆಯೂ ಬಂದಿತು. ಇದರಿಂದ ಊರಿನಲ್ಲಿ ಅವಳ ತೂಕ ಮತ್ತಷ್ಟು ಹೆಚ್ಚಾಗಿ ಎಲ್ಲರೂ ಆಕೆಗೆ ಗೌರವ ಕೊಡಲಾರಂಭಿಸಿದರು. ಇದೇ ರೀತಿ ಇಪ್ಪತ್ತೈದು ವರ್ಷಗಳು ಕಳೆದವು. ಪ್ರಮೀಳಾ ತನ್ನ ಮಾವನಿಗೆ ಮಾತು ಕೊಟ್ಟಂತೆ ಆ ಮನೆಯ ವಹಿವಾಟುಗಳನ್ನು ಸ್ವಲ್ಪವೂ ವ್ಯತ್ಯಾಸವಾಗದಂತೆ ನಡೆಸಿಕೊಂಡು ಬರುತ್ತಿದ್ದಳು. ಒಮ್ಮೊಮ್ಮೆ ನಾನಂದುಕೊಂಡಿದ್ದನ್ನು ನಾನು ಸಾಧಿಸಿರುವನೇ ಎಂಬ ಅನುಮಾನ ಅವಳನ್ನು ಕಾಡುತ್ತಿತ್ತು. ಮಾಸಗಳು, ಋತುಗಳು, ಸಂವತ್ಸರಗಳು ಬದಲಾಗುತ್ತಲೇ ಇವೆ. ಆದರೆ ಪ್ರಮೀಳಳ ದಿನಚರಿ, ಧ್ಯೇಯ ಯಾವುದೂ ಬದಲಾಗಿಲ್ಲ. ಅವಳಿಗೀಗ ಐವತ್ತೈದು ವರ್ಷ.
ಭಾರತದ ವೀರಪುತ್ರರು ಪಾಕಿಸ್ತಾನದ ಶತ್ರು ಸೈನಿಕರೊಂದಿಗೆ ಕಾರ್ಗಿಲ್ ಗಡಿಯಲ್ಲಿ ವೀರಾವೇಶದಿಂದ ಹೋರಾಡುತ್ತಿದ್ದರು. ದೇಶದ ವೀರ ವನಿತೆಯರು ಗಾಯಗೊಂಡ ವೀರಪುತ್ರರ ಸೇವೆ ಮಾಡಿ ಶತ್ರು ಸೈನಿಕರ ರುಂಡ ಚೆಂಡಾಡಲು ಹುರಿದುಂಬಿಸಿ ಮತ್ತೆ ರಣರಂಗಕ್ಕೆ ಕಳುಹಿಸುತ್ತಿದ್ದರು. ನಮ್ಮವರೆದುರು ಸೋತ ಕುತಂತ್ರಿಗಳು ದಿಕ್ಕು ಕಾಣದೆ ರಣರಂಗಕ್ಕೆ ಬೆನ್ನು ತೋರಿಸಿದ್ದು, ಮುಂಜಾಗ್ರತೆಯ ಕ್ರಮವಾಗಿ ಗಡಿಯುದ್ದಕ್ಕೂ ನಿಂತ ಭಾರತದ ಸೈನಿಕರು ದೇಶದ ರಕ್ಷಣೆ ಮಾಡುತ್ತಿದ್ದರು. ಎರಡೂ ಕಡೆಯವರು ಆಗೊಮ್ಮೆ ಈಗೊಮ್ಮೆ ಸಿಡಿಸುತ್ತಿದ್ದ ಶೆಲ್ ಶಬ್ದದ ನಡುವೆ Major Yashwant and head nurse Pankaraj Pankajakshi, both of you report to the headquarters immediately. There is an emergency message to both of you ಎಂಬ ಹ್ಯಾಂಡ್ ಮೈಕ್ ಅನೌನ್ಸ್ ಅನೌನ್ಸ್ಮೆಂಟ್ ಕೇಳಿಸಿತು. ತಕ್ಷಣ ಜೀಪ್ ಹತ್ತಿ ಸೇನಾನೆಲೆ ತಲುಪಿದ ಅವರು ಮೇಲಧಿಕಾರಿಯ ಮುಂದೆ ನಿಂತು ವಂದಿಸಿದರು. ಪ್ರತಿವಂದಿಸಿ ಅವರ ಕೈಯಲ್ಲಿ ಒಂದು ಪತ್ರವಿರಿಸಿದ ಮೇಲಧಿಕಾರಿ, Major Yashwant and Sister Pankajakshi, both of you start immediately. Major Jayasingh and Sister Bhavana will continue your responsibility in warfield. Pilot Ramdas will drop both of you to the location ಎಂದು ಆದೇಶಿಸಿದ. ಎಸ್ ಸರ್ ಎಂದು ವಂದಿಸಿ ಯಶವಂತ ಪತ್ರವನ್ನು ಬಿಚ್ಚಿ ನೋಡಿ ದಿಗ್ಭ್ರಾಂತನಾದ. ಅದನ್ನು ಗಮನಿಸಿದ ಪಂಕಜಾಕ್ಷಿ ಏನೆಂಬಂತೆ ಕಣ್ಣಿನಲ್ಲೇ ಪ್ರಶ್ನಿಸಿದಳು. ಯಶವಂತ್ ಏನೊಂದೂ ಉತ್ತರಿಸದೆ ಪಂಕು ಆವ್ ಮೇರೆ ಸಾಥ್ ಎನ್ನುತ್ತಾ ಆಕೆಯನ್ನು ಕರೆದುಕೊಂಡು ಅಲ್ಲಿಂದ ನಿರ್ಗಮಿಸಿದ. ಅನಾರೋಗ್ಯದಿಂದ ಹಾಸಿ ಹಾಸಿಗೆ ಹಿಡಿದ ಪ್ರಮೀಳಳ ಸುತ್ತ ಬಂಧು ಮಿತ್ರರು ಆಕೆಯನ್ನು ಉಪಚರಿಸುತ್ತಾ ಕುಳಿತಿದ್ದರು. ಶಿವರಾಜ ಏನೂ ತೋಚದವನಂತೆ ಹೆಂಡತಿಯ ಕೈ ಹಿಡಿದು ಆಕೆಯ ಪಕ್ಕದಲ್ಲಿ ಕುಳಿತಿದ್ದನು. ಎಲ್ಲರ ಮುಖದಲ್ಲೂ ಯಾವುದೋ ನಿರೀಕ್ಷೆಯಿತ್ತು. ಅದನ್ನು ನಿಜವಾಗಿಸುವಂತೆ ಆಕಾಶದಲ್ಲಿ ಹೆಲಿಕಾಪ್ಟರ್ ಬರುತ್ತಿರುವ ಶಬ್ದವೊಂದು ಬಿಲ್ಲರಾಮನಹಳ್ಳಿಯನ್ನು ಆವರಿಸಿತು. ಆ ಶಬ್ದವನ್ನು ಆಲಿಸಿದ ಪ್ರಮೀಳಳಿಗೆ ಹಿಂದೆ ಇದೇ ರೀತಿಯ ಶಬ್ದದೊಂದಿಗೆ ಹೆಲಿಕಾಪ್ಟರ್ ಒಂದು ಪ್ರಸನ್ನನ ಕಳೇಬರವನ್ನು ಹೊತ್ತು ತಂದಿದ್ದ ಸಂದರ್ಭದ ನೆನಪಾಗಿ ಪ್ರಸನ್ನಿ ಎಂದು ಮೌನವಾಗಿ ಆತನನ್ನು ನೆನಪಿಸಿಕೊಂಡಳು. ಕುತೂಹಲಗೊಂಡ ಗ್ರಾಮಸ್ಥರ ಕಣ್ಣೋಟದೊಂದಿಗೆ ಸೂಕ್ತ ಸೂಕ್ತ ಸ್ಥಳದಲ್ಲಿ ಲ್ಯಾಂಡ್ ಆದ ಹೆಲಿಕಾಪ್ಟರ್ನಿಂದ ಕೆಳಗಿಳಿದ ಯಶವಂತ ಹಾಗೂ ಪಂಕಜಾಕ್ಷಿಯ ಕುಶಲೋಪರಿ ವಿಚಾರಿಸಿದ ಗ್ರಾಮಸ್ಥರು, ಹೋಗ್ರಪ್ಪ ಹೋಗಿ, ನಿಮ್ಮವ್ವ ನಿನ್ನೆ ಕ ನಿಮ್ಮನ್ನೇ ಕಾಯ್ತಾ ಇರಂಗವಳೆ ಎಂದರು. ಕಾತರದಿಂದ ತನ್ನ ಬಳಿ ಬಂದ ಮಕ್ಕಳ ಕೈ ಹಿಡಿದು ಪ್ರಮೀಳಾ ಮೊದಲು ಕೇಳಿದ ಪ್ರಶ್ನೆ, ಮಗ ಯಶೋ, ನೀನು ಯುದ್ಧದಲ್ಲಿ ಎಷ್ಟು ಜನ ಶತ್ರುಗಳನ್ನು ಕೊಂದೆ? ಈಗ ಯಾಕೆ ಮಮ್ಮಿ ಅದೆಲ್ಲ, ಮೊದಲು ನೀನು ಹುಷಾರಾಗು ಎಂದ ಮಗನ ಕೈ ತನ್ನೆರಡು ಕೈಗಳಲ್ಲಿ ತೆಗೆದುಕೊಂಡು ಹಿಡಿತ ಬಿಗಿಗೊಳಿಸುತ್ತಾ ಹಠ ಮಾಡುತ್ತಿರುವವಳಂತೆ, ಇಲ್ಲ ನಂಗೀಗಲೇ ಹೇಳು ಎಂದಳು. ಮಮ್ಮಿ, ನನಗೆ ನೆನಪಿರೋ ಹಾಗೆ ನಾನ್ನೂರಿಂದ ಐನೂರು ಜನ ಕೊಂದಿದ್ದೀನಿ ಎಂದ. ಒಂದು ಸಂತೃಪ್ತಿಯ ನಗೆ ಚೆಲ್ಲಿದ ಪ್ರಮೀಳಾ ಮಗಳ ಕಡೆ ತಿರುಗಿ, ಅವ್ವ ಪಂಕು, ಯುದ್ಧದಲ್ಲಿ ಏಟ್ ಬಿದ್ದು ಸಾಯ್ತಾ ಇದ್ದವರು ಎಷ್ಟು ಜನ ನಮ್ಮ ದೇಶದ ಸೈನಿಕರನ್ನ ನೀನು ಬದುಕಿಸಿದೀಯಾ? ಮಮ್ಮಿ, ಕಮ್ಮಿ ಅಂದ್ರೂ ಸಾವಿರ ಜನಕ್ಕೆ ಸಾವಿರ ಜನಕ್ಕಾದರೂ ನಾನು ಸೇವೆ ಮಾಡಿದ್ದೀನಿ ಮಮ್ಮಿ ಎಂದಳು. ಅದನ್ನು ಕೇಳಿದ ಪ್ರಮೀಳಾ ಮತ್ತೊಂದು ಸಂತೃಪ್ತಿಯ ನಗೆ ಚೆಲ್ಲಿ ಕಣ್ಮುಚ್ಚಿಕೊಂಡು ಮನದಲ್ಲಿ, ಇಷ್ಟೇ ಕಣ್ ಪ್ರಸನ್ನಿ ನನ್ನ ಕೈಲಿ ಮಾಡೋಕ್ಕಾಗಿದ್ದು ಎಂದುಕೊಂಡಳು.
ಆತನ ನೆನಪಿನಿಂದ ದುಃಖ ಒತ್ತರಿಸಿ ಕಣ್ಣು ಕಣ್ಣೀರು ಕೆನ್ನೆಗಳ ಮೇಲೆ ಧಾರಾಕಾರವಾಗಿ ಹರಿಯಲಾರಂಭಿಸಿತು. ಗಾಬರಿಗೊಂಡ ಯಶವಂತ ಆಕೆಯನ್ನು ಅಲುಗಾಡಿಸುತ್ತಾ ಮಮ್ಮಿ ಮಮ್ಮಿ ಎಂದ. ಆತನ ಕರೆಗೆ ತನ್ನ ಭಾವನಾ ಲೋಕದಿಂದ ಹೊರಬಂದ ಪ್ರಮೀಳಾ ತನ್ನೆರಡು ಕೈಗಳಲ್ಲಿ ಮಕ್ಕಳ ಕೈಗಳನ್ನು ಹಿಡಿದುಕೊಂಡು, ಮಕ್ಕಳ, ನೀವು ಇಲ್ಲಿಗಂಟ ನಾನು ಹೇಳ್ದಂಗೆ ಕೇಳ್ಕೊಂಡು ಬಂದಿದ್ದೀರಾ, ನಾನು ಸತ್ಮೇಲೂ ನನ್ನ ಮಾತಿನಂತೆ ನಡ್ಕತ್ತೀರಾ ಎಂದಳು. ಇಲ್ಲಿಯವರೆಗೂ ವಾರ್ ವಾರ್ಫೀಲ್ಡ್ನಲ್ಲಿ ಎಷ್ಟೋ ಜನರ ಸಾವಿನ ಆಕ್ರಂದನ ಕೇಳಿದ್ದರೂ ಯಾವುದೇ ಉದ್ವೇಗಕ್ಕೆ ಒಳಗಾಗದ ಮಕ್ಕಳಿಬ್ಬರು ತಾಯಿಯ ಆ ಸಣ್ಣ ಸ್ವರದ ಬೇಡಿಕೆಗೆ ವಿಚಲಿ ವಿಚಲಿತರಾಗಿ ದುಃಖದಿಂದ, ನಾವು ನಿನ್ನ ಮಕ್ಕಳು ಮಮ್ಮಿ, ನಿನ್ನ ನಮ್ಮ ಪ್ರಾಣ ಇರೋವರೆಗೂ ನೀನು ಹೇಳ್ದಂಗೆ ನಡ್ಕತ್ತೀವಿ, ಅದೇನು ಹೇಳು ಮಮ್ಮಿ ಎಂದರು. ಅವರ ಮಾತಿನಿಂದ ಹರ್ಷಗೊಂಡ ಪ್ರಮೀಳಾ ಶಿವರಾಜನ ತಂದೆಯ ಫೋಟೋದ ಕಡೆ ಕೈ ತೋರಿಸುತ್ತಾ, ಪಂಕು, ನಿಮ್ಮ ತಾತದ ಫೋಟೋದಿಂದ ಒಂದು ಕವರದೆ ತಗೊಳವ ಎಂದಳು. ಅಲ್ಲಿದ್ದ ಕವರ್ ತಂದು ತಾಯಿಯ ಕೈಗೆ ಕೊಟ್ಟ ನಂತರ ಅದನ್ನು ಯಶವಂತನಿಗೆ ಕೊಡುತ್ತಾ, ಇದರಲ್ಲಿ ಎಲ್ಲ ಬರೆದಿದ್ದೀನಿ, ಇದರಂತೆ ನಡ್ಕೊಳ್ಳಿ ಮಕ್ಕಳ ಎಂದು ಹೇಳುವುದರೊಳಗೆ ಉಸಿರಾಡುವುದು ಕಷ್ಟವಾಗಿ ಹೊರಳಾಡತೊಡಗಿದಳು. ಶ್ವಾಸ ತೆಗೆದುಕೊಳ್ಳಲು ಕಷ್ಟಪಡುತ್ತಿದ್ದ ಆಕೆಯನ್ನು ನೋಡಿ ಸುತ್ತ ನೆರೆದಿದ್ದ ಬಂಧು ಮಿತ್ರರು ಆತಂಕ ಪಡತೊಡಗಿದರು. ಆಕೆಯ ಉಸಿರಾಟಕ್ಕೆ ಮತ್ತಷ್ಟು ತೊಂದರೆ ಪಡಿಸುವಂತೆ ಪ್ರಾರಂಭವಾದ ಬಿಕ್ಕಳಿಕೆಯಿಂದ ಮತ್ತಷ್ಟು ದುರ್ಬಲಗೊಂಡ ಪ್ರಮೀಳಾ ತನ್ನೆರಡು ಮಕ್ಕಳ ಕೈಗಳನ್ನು ಒಂದು ಕೈಯಲ್ಲಿ, ಮತ್ತೊಂದು ಕೈಯಲ್ಲಿ ಶಿವರಾಜನ ಕೈ ಹಿಡಿದು ಕಣ್ಣು ಮುಚ್ಚಿದಳು. ಕ್ರಮೇಣ ಆಕೆಯ ಉಸಿರಾಟ ಕ್ಷೀಣಗೊಂಡು ಆಕೆಯ ಪ್ರಾಣಪಕ್ಷಿ ಬಂಧನದಿಂದ ಮುಕ್ತಿಗೊಂಡು ಪ್ರಕೃತಿಯಲ್ಲಿ ಹಾರಾಡಲಾರಂಭಿಸಿತು. ನೆರೆದಿದ್ದವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಅತ್ತೆ ಸುಭದ್ರಳಿಗೆ, ನಿಮ್ಮ ವಂಶದ ಒಂದು ಮುತ್ತು ಕಣತ್ತೆ ಇದು, ಹೊಂಟೋಯ್ತು ಎನ್ನುತ್ತಾ ಚೌಕದ ತುದಿಯಿಂದ ಕಣ್ಣೊರೆಸಿಕೊಂಡ ರಾಜ. ತದನಂತರದ ಎಲ್ಲ ಕಾರ್ಯಗಳು ರಾಜನ ನೇತೃತ್ವದಲ್ಲಿ ಸಾಂಗವಾಗಿ ನಡೆದವು. ಸಂಬಂಧಪಟ್ಟ ಎಲ್ಲ ಕಾರ್ಯಗಳು ಮುಗಿದ ನಂತರ ತಾಯಿ ಕೊಟ್ಟಿದ್ದ ಪತ್ರ ಓದಿದ ಮಕ್ಕಳಿಬ್ಬರು ಅದರಂತೆ ನಡೆದುಕೊಳ್ಳಲು ತೀರ್ಮಾನಿಸಿದರು. ಯಶವಂತನೀಗ ಪೂರ್ಣ ಪ್ರಮಾಣದ ರೈತ. ತಾಯಿಯ ಆಸೆಯಂತೆ ಜವಾನ್ ವೃತ್ತಿಯಿಂದ ಸ್ವಯಂ ನಿವೃತ್ತಿ ತೆಗೆದುಕೊಂಡು ಕಿಸಾನ್ ವೃತ್ತಿಯಲ್ಲಿ ಮುಂದುವರಿಯುತ್ತಾ ತನ್ನ ಮನೆಯ ಜವಾಬ್ದಾರಿ ತೆಗೆದುಕೊಳ್ಳಲು ನಿರ್ಧರಿಸಿ ಹೊನ್ನೇನಹಳ್ಳಿಯಲ್ಲಿ ರಾಜನ ಬಳಿ ಶಿಷ್ಯನಾಗಿದ್ದಾನೆ. ರಾಜನು ತನಗೆ ತಿಳಿದಿರುವ ವ್ಯವಸಾಯದ ಗುಟ್ಟುಗಳೆಲ್ಲವನ್ನೂ ನಿರ್ವಂಚನೆಯಿಂದ ಕಲಿಸುತ್ತಿದ್ದಾನೆ. ಪಂಕಜಳನ್ನು ಬೆಂಗಳೂರಿನ ಸಾಫ್ಟ್ವೇರ್ ಗಂಡೊಂದು ಒಪ್ಪಿಕೊಂಡಿದೆ. ಶಿವರಾತ್ರಿಯ ನಂತರ ಮದುವೆ. ಇದೆಲ್ಲವನ್ನು ನೋಡಿ ತೃಪ್ತಿಗೊಂಡ ಪ್ರಮೀಳಳ ಆತ್ಮ ಮತ್ತೊಂದು ತಾಯಗರ್ಭ ಹುಡುಕುತ್ತಾ ಹಾರಾಡುತ್ತಿದೆ. ಪ್ರಿಯ ಕೇಳುಗರೆ, ಪ್ರಮೀಳಳದು ತ್ಯಾಗವೇ, ಅಮರ ಪ್ರೇಮವೇ, ದ್ವೇಷವೇ, ಮಾನಸಿಕ ವ್ಯಭಿಚಾರವೇ, ದೇಶಭಕ್ತಿಯೇ, ಭಾರತೀಯ ನಾರಿಯ ಕರ್ತವ್ಯವೇ, ಶಕ್ತಿಯೇ, ಯುಕ್ತಿಯೇ, ದೇಶಕ್ಕೆ ನೀಡಿದ ದೇಣಿಗೆಯೇ, ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆಯೇ ಏನೆಂದು ತಿಳಿಯದೆ ಈ ಪ್ರಶ್ನೆಯನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ದಯಮಾಡಿ ಉತ್ತರ ತಿಳಿಸುವಿರಾ?
ನಿಮಗೆ ಈ ಕತೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.